Hi friends, welcome back to Aishwarya Mahadev YouTube channel. ನಾನು ಇವತ್ತು ಒತ್ತು ಶಾವಿಗೆ ಕಾಯಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಂತೂ ಈ ಥರ ಯಾವತ್ತೂ ತಿಂದಿರಕ್ಕೆ ಸಾಧ್ಯ ಇಲ್ಲ, ಮಾಮೂಲಿ ಈ ಥರ ತಿನ್ಬೋದು. ಇದು ಒಂಥರ ಡಿಫ್ರೆಂಟು ಮತ್ತು ಎಕ್ಸ್ಟ್ರಾ ಆ್ಯಡ್ ಆಗಿ ಸೇರಿಸ್ತೀವಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಆಯಿತಾ? ಇವಾಗ ಒಂದು ಅರ್ಧ ಬಟ್ಲು ಅಕ್ಕಿ ಎತ್ಕೊಂಡಿದ್ದೀನಿ, ಎರಡು ಏಲಕ್ಕಿ ಕಾಯಿ ಎತ್ಕೊಂಡಿದ್ದೀನಿ, ಒಂದು ನಾಲ್ಕು ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಗಸಗಸೆ ಇವೆಲ್ಲ ತಗೊಂಡಿದ್ದೀನಿ. ತಗೊಂಡು ಫಸ್ಟು ಹುರ್ಕೊಳ್ಳೋಣ ಫ್ರೆಂಡ್ಸ್. ಇದು ಬನ್ನಿ ಹುರ್ಕೊಳ್ಳೋಣ ಇವಾಗ. ಫ್ರೆಂಡ್ಸ್ ನೋಡ್ಬೋದು, ಈಗ ಗೋಲ್ಡನ್ ಬ್ರೌನ್ ಬಂದಿದೆ. ಇಲ್ಲಿಗೆ ಆಗೋವರೆಗೂ, ಕೆಂಪಾಗಿ ಆಗೋವರೆಗೂ ಹುರ್ಕೋಬೇಕು ಫ್ರೆಂಡ್ಸ್. ಈಗ ಕೆಂಪುಗದಾಗೋವರೆಗೂ ಹುರ್ಕೊಂಡಿದ್ದೀನಿ.
ಸರಿ ಮಾಡಿ
ಈಗ ಎತ್ಕೊಳ್ಳೋಣ ಇದನ್ನ. ಬನ್ನಿ,
ಆಫ್ ಮಾಡ್ಬಿಡ, ಇದಕ್ಕೆ ಹಾಕ್ಬಿಡು ಅದು ದ್ರಾಕ್ಷಿ ಗೋಡಂಬಿ ಎಲ್ಲ.
ನೀರು ಕಮ್ಮಿ ಮಾಡಿದ್ದೀನಿ, ಅದೆಲ್ಲ ಹುರ್ದು ಇದಾಗೋಯ್ತದೆ. ಫ್ರೆಂಡ್ಸ್ ಇವಾಗ ಇದು ಸೇರಿಸ್ಕೊಳ್ಳೋಣ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಗಸಗಸೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹುರ್ಕೊಳ್ಳೋಣ ಬನ್ನಿ. ಇದು ಜಾಸ್ತಿ ಹುರ್ಕೋಬೇಕಾ?
ಸ್ವಲ್ಪ
ಸ್ವಲ್ಪ ಹುರ್ಕೊಂಡ್ರೆ ಸಾಕು ಫ್ರೆಂಡ್ಸ್ ಇದು.
ಬಟ್ಟೆಗೆ ಎದೆ ನೋವಿಗೆ,
ಫ್ರೆಂಡ್ಸ್ ಇದೇನಕ್ಕೆ ತಿನ್ನೋದು ಒತ್ಸಾವ್ಗೆ ಕಾಯಲ್ಲ ಅಂತ ಅಂದ್ರೆ, ಇದು ಯಾರ ಪ್ರೆಗ್ನೆಂಟ್ ಲೇಡೀರು ತಿನ್ಬೇಕು, ತುಂಬಾ ಒಳ್ಳೇದು. ಮತ್ತೆ ಹಾರ್ಟ್ ಪೇಷಂಟ್ ಇರ್ತಾರೆ ನೋಡಿ, ಆ ಅವ್ರುನು ಕುಡಿದ್ರೆ ಒಳ್ಳೇದು.
ಕಿಡ್ನಿಲಿ ಕೂದಲು ಕಲ್ಲು ಎಲ್ಲ ಕರಗಿಸುತ್ತೆ.
ಕಿಡ್ನಿ ಕಿಡ್ನಿಲಿ ಕಲ್ಲು ಕೂದ್ಲು ಏನಾರ ಇದ್ರೆ ಅವೆಲ್ಲ ತೆಗೀತದೆ ಅನ್ಬಿಟ್ಟು ಇದು ವರ್ಷಕ್ಕೊಂದ್ಸಾರಿ ಏನಾರ ತಿನ್ಬೇಕು ಅಂದ್ಬಿಟ್ಟು ಮಾಡೋದು.
ವರ್ಷಕ್ಕೊಂದ್ಸಲ.
ಬನ್ನಿ ಇವಾಗ ತೆಂಗಿನಕಾಯಿ ಹಾಲು ಏನ್ ಮಾಡ್ತಾ ಇದೀವಿ ಒತ್ಸಾವ್ಗೆ ಹಾಲು, ಅದಕ್ಕೆ ಫಸ್ಟು ಸೊ ತೆಂಗಿನಕಾಯಿ ಹಾಕೋಬೇಕು. ತೆಂಗಿನಕಾಯಿ ಹಾಕೊಳ್ಳೋಣ ಫ್ರೆಂಡ್ಸ್. ಇವಾಗ ಕಾಯಿ ತರ್ತರಿಯಾಗಿ ರುಬ್ಕೊಂಡೈತೆ.
ಏ ನುಣ್ಣುರ್ಬು ಇದು ಇಲ್ಲ, ಅದನ್ನ ಹಾಕ್ಬಿಟ್ಟು ನುಣ್ಣಗೆ.
ಹಾ, ನುಣ್ಣಗಾದ್ಮೇಲೆ ಆಮೇಲೆ ಇದಾಕ್ಬೇಕಾ, ಅದಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್. ಈಗ ಅಕ್ಕಿ ತ ತೆಂಗಿನಕಾಯಿ ತುರ್ ತರ್ತರಿಯಾಗಿ ರುಬ್ಕೊಂಡೈತೆ. ಈಗ ಮಿಕ್ಕಿದ ಇಂಗ್ರೀಡಿಯೆಂಟ್ ಸೇರಿಸ್ಕೊಳ್ಳೋ. ಅಕ್ಕಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಏನು ಹುರಿದಿದ್ದೋ ಅದು ಈಗ ಫೈನಾಗೆ ಚೆನ್ನಾಗಿ ಗಂಧದ ಪುಡಿ ಹೆಂಗ್ ಬರುತ್ತೆ ನೋಡಿ, ಅದೇ ತರ ನುಣ್ಣಗೆ ರುಬ್ಕೊಳ್ಳೋಣ ಬನ್ನಿ.
ಫ್ರೆಂಡ್ಸ್, ಈಗ ರುಬ್ಬಿರೋದಾಗೈತೆ ಕಾಯಿ ಹಾಲು, ತೆಂಗಿನಕಾಯಿದ್ದು ರುಬ್ಬಿರೋದಾಗೈತೆ. ಈಗ ಬೆಲ್ಲ ಕಾಯಕ್ಕೆ ಇಕ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಬೆಲ್ಲದ ಚೇನ್ ಇಕ್ಕೊಂಡಿದ್ವಿ, ಎರಡು ಅಚ್ಚು ಬೆಲ್ಲ. ಆ ಬೆಲ್ಲ ಕಾಯಕ್ಕೆ ಇಕ್ಕಿದೀವಿ. ಈಗ ಅದು ಬೆಲ್ಲ ಚೆನ್ನಾಗಿ ಕುದಿಲಿ, ಆಯ್ತಾ ಫ್ರೆಂಡ್ಸ್? ಇವಾಗ ಬೆಲ್ಲ ಕುದಿತೈತೆ ನೋಡ್ಬೋದು. ಈಗ ನಾವು ರುಬ್ಬಿರೋ ಮಿಶ್ರಣ ಹಾಕ್ತಾವ್ರ ನಮ್ಮಮ್ಮ ಕಾಯಿ ಹಾಲ್ದು. ನೋಡಿ, ಹಾಕಿ ನೀರು ಹಾಕೋಬೇಕು ಇನ್ನ. ಹ್ಮ್ ಸಾಕ ಫ್ರೆಂಡ್ಸ್, ಅದು ಚೆನ್ನಾಗಿ ಕುದಿಬೇಕು ಇವಾಗ. ನೋಡಿ ಎಷ್ಟು ಈಸಿ ಅಲ್ವಾ ಕಾಯಲು ಫ್ರೆಂಡ್ಸ್. ಇದಕ್ಕೇನೆ ಹಾರ್ಟ್ ಸಮಸ್ಯೆ ಇರೋರು ಮತ್ತೆ ಕಿಡ್ನಿ ಸ್ಟೋನು, ಕೂದಲು ಏನಾರ ಸೇರಿರೋರು ಇಷ್ಟೇ ತೆಂಗಿನಕಾಯಿ, ಹಾಲು, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ. ನಾವು ಬೆಲ್ಲ ಏನ್ ಸೇರ್ಸಿದೀವಿ, ನೀವು ಬೆಲ್ಲ ಸ್ಕಿಪ್ ಮಾಡಿ ಕಲ್ಸಕ್ಕರೆ ಸೇರ್ಸ್ಕೊಂಡು ಇದು ಚೆನ್ನಾಗಿ ಕುದಿಸಿ ವಾರಕ್ಕೆ ಒಂದ್ಸತಿನಾರ ನೀವು ಕುಡಿದ್ರೆ ಆ ಹಾರ್ಟ್ ಸಮಸ್ಯೆ, ಹಾರ್ಟ್ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಕೂದ್ಲು ಇರೋ ಕಿಡ್ನಿಲ್ ಕೂದ್ಲಿರೋರು ಅವೆಲ್ಲ ಸಮಸ್ಯೆ, ಎಲ್ಲ ಸಮಸ್ಯೆನೂ ಪರಿಹಾರ ಆಗುತ್ತೆ ನೋಡಿ. ಇದನ್ನು ಚೆನ್ನಾಗಿರುತ್ತೆ, ನೀವು ಇದೇ ತರ ಮಾಡ್ಕೊಂಡು ಕುಡಿಬೋದು. ನಾವು ಒತ್ಸಾವ್ಗೆ ಎರಡು ತರ ನಾವೇನು ಮಾಡ್ಬೋದು ನೋಡಿ. ಈಗ ಒತ್ಸಾವ್ಗೆ ಕಾಯಲ್ಲಾಗುತ್ತೆ, ಹಾರ್ಟಿನ ಸಮಸ್ಯೆ ಇರೋರ್ಗೆ ಮತ್ತೆ ಏನೇ ಹೊಟ್ಟೆಲ್ಲಿ ಸಮಸ್ಯೆ ಇರೋರ್ಗೆ ಬರೀ ಹಾಲು ಮಾಡ್ಕೊಂಡಾರು ಕುಡಿಬೋದು, ಎರಡಕ್ಕೂ ಯೂಸ್ ಆಗುತ್ತೆ ನೋಡ್ಬೋದು ನೀವು. ನೋಡಕ್ ಈಗ ತೆಳು ಅನ್ಸ್ತೈತೆ, ಬಟ್ ಕುದೀತಾ ಇದ್ರೆ ಅಕ್ಕಿ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ ತುಂಬಾ, ನೋಡ್ಬೋದು ನೀವು. ಬಟ್ ತಿರ್ಗಿಸ್ತಾ ಇರ್ಬೇಕು, ಕುದೀತಾ ಇರ್ಬೇಕು ಅದು, ಇಲ್ಲ ಅಂದ್ರೆ ಗಂಟು ಹಂಗ ಆಗುತ್ತೇನೋ. ಗಂಟಂಗ ಆಗುತ್ತಮ್ಮ? ಹಾ, ಗಂಟಾಗುತ್ತೆ ಅಂತೆ ಫ್ರೆಂಡ್ಸ್, ಅದು ತಿರ್ಗಿಸ್ತಾ ಇರ್ಬೇಕು ನೋಡಿ. ಎಷ್ಟು ಹಿಂದಿನ ಕಾಲದವರು ಅಷ್ಟಿಲ್ದೆ ಅಡ್ಗೆಗಳೆಲ್ಲ ಮಾಡಿಲ್ಲ ಫ್ರೆಂಡ್ಸ್ ಅವಾಗ. ನಾವು ಈಗ ಫ್ಯಾಷನ್ಗೆ ಪಿಜ್ಜಾ ಬರ್ಗರ್ ಅಂತ ತಿಂತಾ ಇರ್ತೀವಿ, ಬಟ್ ಒಂದ್ ವರ್ಷ ದಿನ ತಿನ್ನಕ್ ಆಗಿಲ್ಲ ಅಂದ್ರು ವರ್ಷಕ್ಕೊಂದ್ಸತಿನಾರ ಈ ತರ ಮಾಡ್ಕೊಂಡು ಹೆಲ್ದಿ ವರ್ಷನ್ ಅಲ್ಲಿ ತಿನ್ಬೇಕು ಅಲ್ವಾ. ನೋಡಿ, ಈಗ ಫ್ರೆಂಡ್ಸ್ ಬಂದ್ರು ಅನ್ಕೊಳ್ಳಿ, ದಿಢೀರ್ನೆ ಹೋಗಿ ಪಾಯಸ ಮಾಡ್ತೀವಿ, ಹಾ ಹಲ್ಕೀರ್ ಮಾಡ್ತೀವಿ. ಬಟ್ ಅದ್ರ ಬದಲು ಈ ತರ ಒಮ್ಮೆ ಏನಾರು ಈಗ ಫ್ರೆಂಡ್ಸ್ ಬಂದಿರೋ ಮುಖಾಂತರನಾರ ಅವ್ರಿಗೂ ಕೊಟ್ಟಂಗಾಗುತ್ತೆ, ನಾವು ತಿಂದಂಗಾಗುತ್ತೆ. ಬಟ್ ಹೆಲ್ದಿನೂ ಇರುತ್ತೆ. ಈಗ ಸಿಹಿ ಯಾರು ತಿನ್ನಲ್ಲ ಅಂತಾರೆ, ಆಲ್ಮೋಸ್ಟ್ ಡಯಟ್ ಡಯಟ್ ಅನ್ಕೊಂಡು ಹೆಲ್ದಿ ಬಿಟ್ಬಿಟ್ಟಿದ್ದಾರೆ, ಹೆಲ್ದಿ ಎಲ್ಲ ತಿನ್ನೋದು. ಬಟ್ ಈ ಹೆಲ್ದಿ ಕಾನ್ಸೆಪ್ಟ್ ಹೆಲ್ದಿ ಕಾನ್ಸೆಪ್ಟ್ ಅಲ್ಲಿ ಈ ತರ ಮಾಡ್ಕೊಂಡು ತಿನ್ಬೋದು ನಾವು. ಅವ್ರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ.
ಕೆಲ್ಸ ಜಾಸ್ತಿ ಇದ್ಬಿಟ್ಟು ಯಾರು ಮಾಡ್ತಾರೆ ಅಂತ ಹೇಳ್ಬಾರ್ದು. ಆದ್ರೂ ಅವ್ರು ಬಂದಿರೋ ಖುಷಿಲಿ ಕೆಲಸ ಒಂದ್ ಸ್ವಲ್ಪ ಐದ್ ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಈ ತರ ರುಚಿಯಾಗಿ ಮಾಡ್ಕೊಂಡ್ ತಿಂದ್ರೆ ಒಳ್ಳೇದು.
ನೋಡಿ ಫ್ರೆಂಡ್ಸ್ ಹೆಂಗಂತಾರೆ, ಕೆಲಸ ಜಾಸ್ತಿ ಅಂದ್ರುನು ಬಟ್ ಹೆಲ್ತಿಗೆ ಹೆಲ್ತಿಗೆ ತುಂಬಾ ಒಳ್ಳೇದು ಅಂದ್ಬಿಟ್ಟು ಒಂದ್ ಐದ್ ನಿಮಿಷ ಲೇಟ್ ಆದ್ರೂ ಬರಲ್ಲ, ಬಟ್ ಅವ್ರು ಬರ್ತಾವ್ರೆ ಅಂದಾಗನೇ ನಾವು ರೆಡಿ ಮಾಡ್ಕೊಂಡು ಮಾಡ್ಕೊಟ್ರೆ ಅದು ತುಂಬಾ ಖುಷಿ ಆಗುತ್ತೆ ಅಲ್ವಾ?
ಶನಿವಾರ ಭಾನುವಾರ ಯಾವಾಗಾರ ಫ್ರೀ ಇದ್ದಾಗ ಮಾಡ್ಕೊಂಡ್ ತಿನ್ಬೋದಪ್ಪ.
ನೋಡಿ, ನಾವು ಹೊರಗಡೆ ಹೋಗಿ ದುಡ್ಡು ಸುರಿಯೋದ್ಕಿಂತ, ಬಟ್ ತಿನ್ಬೇಕು, ಹೊರ್ಗಡೆನೂ ತಿಂದೇನೂ ಇರೋಕ್ಕಾಗಲ್ಲ. ಬಟ್ ಯಾವಾಗಾರ ಒಂದ್ ಸಂಡೇ ಹೊರ್ಗಡೆ ಊಟ ಸ್ಕಿಪ್ ಮಾಡಿ ಮಾಮೂಲಿ ಮನೆ ಊಟ ಮಾಡಿದ್ರೆ ಎಷ್ಟು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ?
ಹಬ್ಬ ಹುಣ್ಮೆಗೆಲ್ಲ ಮಾಡ್ಕೋಬೋದು ಬೇಕಾರೆ.
ಹಬ್ಬ ಹುಣ್ಮೆಗೂ ಮಾಡ್ಕೊಂಡು ತಿನ್ಬೋದು ನೀವು, ತುಂಬಾ ಚೆನ್ನಾಗಿರುತ್ತೆ. ಒಬ್ಬಟ್ಟು ಮೇಲೂ ಹಾಕೊಂಡು ತಿನ್ಬೋದು ಇದನ್ನ.
ಹ್ಮ್.
ತುಂಬಾ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಬ್ಬಟ್ಟು ಮೇಲೆ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಹೆಲ್ದಿ ವರ್ಷನ್ ಮಾಡ್ಕೊಂಡು ತಿನ್ನಿ. ಫ್ರೆಂಡ್ಸ್, ನೋಡ್ಬೋದು ಕಾಯಲ್ಲಿ ಹೆಂಗೆ ಕುದೀತಾ ಇದೆ ಅಂತ. ಈಗ ಕಾಯಲ್ಲಿ ರೆಡಿ ಆಗೈತೆ. ಮತ್ತೆ ಒತ್ಸಾವ್ಗೆ ರೆಡಿ ಮಾಡೋಣ ಬನ್ನಿ. ಇವಾಗ ಹಸಿಟ್ಟು ಎತ್ಕೋತಿದೀವಿ, ಅಕ್ಕಿ ಹಸಿಟ್ಟು ಸಾವ್ ಒತ್ಸಾವ್ಗೆ ಮಾಡಕ್ಕೆ. ಈಗ ನೀರು ಎಷ್ಟಿದು ಒಂದ್ ಜಗ್ಗಷ್ಟು ನೀರು ಎತ್ಕೊಂಡಿದ್ದೀವಿ.
ನೀರು ನೀರು
ಈಗ ಹಸಿಟ್ಟು ಹಾಕ್ತೀವಿ, ಅಕ್ಕಿ ಹಸಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕ್ತಿದೀವಿ. ಸ್ವಲ್ಪ ಮುದ್ದೆ ಯಾವ ರೀತಿ ಮಾಡ್ತೀವಿ ಅದು ಸ್ವಲ್ಪ ಹಂಗೆ ಉದ್ರಿಸಿ ಇಡ್ಬೇಕಷ್ಟೇ. ಉಗ್ಗು ಬಂದಾದ್ಮೇಲೆ ಹಸಿಟ್ಟು ಸೇರ್ಕೊಳ್ಳೋಣ, ಆಯ್ತಾ? ಬನ್ನಿ ಇವಾಗ ಮಾಡೋಣ. ಫ್ರೆಂಡ್ಸ್, ನೋಡುವುದು ಇವಾಗ ಹಸಿಟ್ಟು ಕುದಿಯೋಕೆ ಇಕ್ಕಿದೀವಿ. ಫ್ರೆಂಡ್ಸ್, ಇವತ್ತೇ ಏನಕ್ಕೆ ಒತ್ಸಾವ್ಗೆ ಮಾಡ್ತಿರೋದು ಉದ್ದೇಶ ಬಂದಿ ಅಂದ್ರೆ, ನಮಗೆ ತಿನ್ಬೇಕು ಅನ್ಸ್ತು. ಮತ್ತು ನನ್ನ ಫ್ರೆಂಡ್ ಒಬ್ಳು ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೂ ಅವಳು ಉತ್ತರ ಕರ್ನಾಟಕದವಳು, ಅವ್ರ ಕಡೆ ಈ ಥರ ಎಲ್ಲ ಮಾಡಲ್ಲ. ಸೊ ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೂ ಎಲ್ಲ ತಿಂಡಿ ಕೊಡ್ತಾಯಿದ್ಲು. ನನ್ಗೆ ಆಗಲ್ಲ ಅನ್ನೋ ಪರಿಸ್ಥಿತಿಲೆಲ್ಲ ಅವಳು ಮಾಡಿ ಕೊಡ್ತಾಯಿದ್ಲು ಪಾಪ. ಸೊ ಅವಳು ಈಗ ಅವ್ರ ಅಪ್ಪ ಅಮ್ಮನೂ ದೂರ ಇದ್ದಾರಲ್ವ, ನಾವೇ ಫ್ರೆಂಡ್ಸ್ ಅಂದಮೇಲೆ ಸೊ ನಾವು ಮಾ ಯಾಕೆ ಮಾಡ್ಕೊಡ್ಬಾರ್ದು ನಮ್ಮ ಕಡೆ ಸ್ಟೈಲಿಂದು ಅಂದ್ಬಿಟ್ಟು. ಈಗ ಈಗ ಜಾಮೂನು ಮಾಮೂಲಿ ಪಾಯಸ ಅಂತವೆಲ್ಲ ಕೊಟ್ಟರೆ ಏನು ಕಾಮನ್ ಅನ್ಸುತ್ತೆ, ಬಟ್ ಈ ಥರ ಹಳ್ಳಿ ಸ್ಟೈಲಲ್ಲಿ ಕೊಟ್ಟರೆ ಅವ್ರಿಗೊಂಥರ ಏನಿದು ಏನೋ ಹೊಸ್ದಾಗಿದೆ ಅಂತ ಖುಷಿಯಿಂದ ತಿಂತಾರೆ. ಸೊ ಅದಕ್ಕೋಸ್ಕರ ಮತ್ತೆ ವರ್ಷಕ್ಕೆ ಒಂದ್ಸತಿನಾರ ಇದು ಒತ್ಸಾವ್ಗೆ ತಿನ್ಬೇಕು ಅಂತ ಹೇಳ್ತಾರೆ ನಮ್ಮಮ್ಮ. ಸೊ ಅದಕ್ಕೋಸ್ಕರನೇ ಇದೇ ಮಾಡು ಅಂತ ಹೇಳಿದ್ದು ನಮ್ಮಮ್ಮಂಗೆ. ಅದಕ್ಕೋಸ್ಕರ ಈಗ ನಮ್ಮಮ್ಮ ಬಂದಿದ್ದಾರೆ ಊರಿಂದ, ಅದಕ್ಕೆ ನಮ್ಮಮ್ಮನ ಕೈಲಿ ಮಾಡಿಸ್ತಾ ಇದ್ದೀನಿ ಇದು. ಆಮೇಲೆ ಹೊಟ್ಟೆಲಿ ಹೊಟ್ಟೆಲಿ ಕಲ್ಲು ಕೂದಲು ಏನಾರ ಇದ್ರು ಇದು ತಿಂದ್ರೆ ತುಂಬಾ ಒಳ್ಳೇದು. ಹಾಲು ಕುಡಿಬೇಕದು ತುಂಬಾ ಹಾರ್ಟ್ಗೆಲ್ಲ ಶಕ್ತಿ ಜಾಸ್ತಿ ಕೊಡುತ್ತೆ. ಈಗ ಹಾರ್ಟ್ ಎಲ್ಲ ವೀಕ್ ಇರೋರು ಅದನ್ನ ಮಾಡ್ಕೊಂಡು ಕೊಟ್ರೆ ತುಂಬಾ ಸ್ಟ್ರಾಂಗ್ ಆಗುತ್ತೆ ಹಾರ್ಟ್ ಎಲ್ಲ, ತುಂಬಾ ಒಳ್ಳೇದು. ಈಗ ಕೂದಲು ಅಂತವೆಲ್ಲ ಹೊಟ್ಟೆಲಿ ನಮ್ಗೆ ಗೊತ್ತಿಲ್ಲದೆ ನಾವು ತಿನ್ನೋ ಪದಾರ್ಥದಲ್ಲಿ ಸೇರಿರುತ್ತೆ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೆ ಅದಕ್ಕೋಸ್ಕರ ಈ ಹೊಟ್ಟೆಲಿ ಕೂದಲೆಲ್ಲ ತೆಗೀಲಿ ಅನ್ನೋದಕ್ಕೋಸ್ಕರ ಇದನ್ನ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಮಾಡುವ.
ಅಜ್ಜಿ ಎಲ್ಲ ಜಾಸ್ತಿ ಮಾಡ್ಕೊಂಡ್ ತಿಂತಾ ಇದ್ರು ಇದೆಲ್ಲ. ಆವಾಗ ನಮ್ಮ ತಂದೆಯವರು ನಮ್ಗೆ ಹೇಳ್ಕೊಟ್ಟಿರೋದು ಇದು.
ನಾ ಈ ವರ್ಷಕ್ಕೊಂದ್ಸತಿ ಇದು ಮಾಡ್ಕೊಂಡು ತಿನ್ಬೇಕು ಅಂತ ತೋರಿಸ್ಕೊಟ್ಟಿರೋದು. ಆ ಥರ ಇದು ಮಾ ಮುನ್ ಇದು ಎರಡು ಥರ ಮಾಡ್ತಾಯಿದ್ರು ಅವಾಗೆಲ್ಲ. ಒತ್ತು ಸಾವಿಗೆ ಅಂದರೆ ಮರದ್ದು ಇರ್ತಾಯಿತ್ತು, ಆ ಥರದ್ರಲ್ಲಿ ಒತ್ತುತ್ತಾ ಇದ್ರು. ಇವಾಗೆಲ್ಲ ಅದು ಹಳೇದು ಅಂದ್ಬಿಟ್ಟು ಯಾರೂ ಮಡಿಕೊಂಡಿರಲ್ಲ. ಈ ಥರ ಚಕ್ಲಿ ಒತ್ತೋದು, ಈ ಥರ ಸ್ಟ್ಯಾಂಡ್ ಥರ ಹಿಂಗೆ ತಿರುಗಿಸೋದು, ಆ ಥರ ಇದೆ. ಆ ಥರ ಮಾಡ್ತಾ ಇರ್ತಾರೆ. ನಾವು ನಮ್ಮ ಮನೇಲಿ ಚಕ್ಲಿ ಒತ್ತೋದಿದೆ, ಆ ಥರಲ್ಲಿ ಮಾಡ್ತಾ ಇದೀವಿ. ರಾಗಿದು ಮೊಸಪ್ಪು ಸಾರು ಆ ಥರ ಎಲ್ಲನೂ ಮಾಡ್ತಾರೆ. ನಾವು ರಾಗಿ ಮೊಸಪ್ಪು ಸಾರು ಮಾಡಲ್ಲ. ಇದು ಮಾಮೂಲಿ ಅಕ್ಕಿದು ಕಾಯಿ ಹಾಲು ಸಾವಿಗೆದು ಒತ್ಬಿಟ್ಟು ಈ ಥರ ಮಾಡ್ತೀವಿ ನಾವು. ಇನ್ನು ಮಾಡಾದ್ಮೇಲೆ ಫುಲ್ ಕ್ಲೀನಾಗಿ ಇನ್ನು ತೋರಿಸ್ತೀವಿ. ಅಂದರೆ ಎದೆ ನೋವಿಗೆ ಬರೀ ಹಾಲು ಮಾಡ್ಕೊಂಡು ಕುಡಿದ್ರೆ ವಾರಕ್ಕೊಂದ್ಸತಿ ಎದೆ ನೋವೆಲ್ಲ ಬರೋದಿಲ್ಲ, ಎದೆ ನೋವೆಲ್ಲ ಹೋಗುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಇದಕ್ಕೆ ಕೆಂಪು ಕಲ್ ಸಕ್ಕರೆ ಹಾಕ್ಕೊಂಡ್ರೆ ಒಣ ಕೊಬ್ಬರಿ ಹಾಕೋಬೇಕು. ನಾವು ಇಲ್ಲಿ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೀವಿ. ಅದ್ರ ಬದಲು ನೀವು ಎದೆ ನೋವು ಬೇಕು ಅಂದಾಗ ಎಲ್ಲ ಸೇಮ್ ಇದೇ ಐಟಮ್ಮು, ಒಣ ಕೊಬ್ಬರಿ ಕೆಂಪು ಕಲ್ ಸಕ್ಕರೆ ಹಾಕ್ಕೊಂಡು ಕಾಯಿಸ್ಕೊಂಡು ಈ ಥರ ರುಬ್ಬಿಟ್ಟು ವಾರಕ್ಕೊಂದ್ಸತಿ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು.
ಫ್ರೆಂಡ್ಸ್, ಇವಾಗ ಉಬ್ಬತ್ತಾಯ್ತು ನೋಡ್ಬೋದು. ಈಗ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ ನಮ್ಮಮ್ಮ. ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿ ಮುದ್ದೆ ಹೆಂಗೆ ಜಡಿತೀವಿ ಆ ಥರ ಮು ಜಡಿಬೇಕು ಮುದ್ದೆದು. ನೋಡಿ, ಕಡ್ಡಿ ಕೊಡ್ಲೇನಮ್ಮ? ಹ್ಞೂ ಫ್ರೆಂಡ್ಸ್, ಈಗ ನೋಡಿ ನಮ್ಮಮ್ಮ ಹೆಂಗ್ ಜಡಿತಾವ್ರೆ. ಮುದ್ದೆ ಜಡ್ದಾಗ ಅದು ಮುದ್ದೆ ತುಂಬ ಸಾಫ್ಟಾಗಿರ್ಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ನೋಡ್ಬಿಟ್ಟು ಮುದ್ದೆ ಹಸಿಟ್ಟು ಹಾಕಿ ತಿರುಗ್ಬೇಕು. ನೋಡಿ, ತಿನ್ನಕ್ಕಂತ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ಹೇಗಿತ್ತು ಅಂತ ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಕಮೆಂಟ್ ಮಾಡಿ. ಸ್ವಲ್ಪನಾರ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ. ನೋಡಿ, ನಮ್ಮಮ್ಮ ಇನ್ನೂ ಹಸಿಟ್ಟು ಹಾಕ್ತವ್ರೆ, ಇನ್ನೂ ಬೇಕು ಅನಿಸ್ತು, ಸೊ ಅದಕ್ಕೋಸ್ಕರ ಇನ್ನೂ ಹಿಟ್ಟು ಹಾಕ್ತವ್ರೆ. ದೇವರೇ, ಸರಿ ಆಯ್ತಾ ನೋಡಿ ಫ್ರೆಂಡ್ಸ್, ಇವಾಗ ಸರಿ ಆಯ್ತು. ಅದು ಮುಟ್ಟಿದ್ರೆ ಕೈಗೆ ಅಂಟಬಾರ್ದು, ಸೊ ಆ ಅದಕ್ಕೆ ಹಸಿಟ್ಟು ಹಾಕಿ ತಿರುಗಬೇಕು. ಅಲ್ಲಿಗೆ ಇದು ಫಿನಿಶ್ ಆಯಿತು ಅಂತ ಒತ್ಸಾವ್ಗೆ ರೆಡಿ ಆಯಿತು. ಇನ್ನು ಕಾಯಿ ಹಾಲು ಮಾಡಬೇಕು. ನೋಡಿ, ಹೆಂಗೆ ತುಂಬ ಚೆನ್ನಾಗಿ ಜಡಿಬೇಕು. ಒಂದು ಐದು ನಿಮಿಷ ಬೇಯಕ್ಕೆ ಇಡೋಣ. ಇದು ಬೇಯಬೇಕಾ? ಒಂದು ಐದು ನಿಮಿಷ ಬೇಯಕ್ಕೆ ಇಡೋಣ. ಇದನ್ನು ಬೇಯ್ದು ಆಮೇಲೆ ಒಂದು ಐದು ನಿಮಿಷ ಈ ಥರ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸೋಣ. ಈಗ ಬೆಂದಿದ್ದಾದ್ಮೇಲೆ ಒತ್ಸಾವ್ಗೆ ತಿರ್ಕೊಳ್ಳೋಣ ಬನ್ನಿ. ಈಗ ಕಾಯಿ ಹಾಲು ಮಾಡೋದು ನೋಡೋಣ ಹೇಗೆ ಅಂತ, ಬನ್ನಿ ನೋಡೋಣ.
ಫ್ರೆಂಡ್ಸ್ ನೋಡ್ಬೋದು, ಈಗ ಕಾಯಲ್ಲಿ ರೆಡಿ ಐತಿ. ಈಗ ಒತ್ಸಾವ್ಗೆ ನೋಡೋಣ. ಕನ್ಫ್ಯೂಸ್ ಆಗ್ಬೇಡಿ, ಚಕ್ಲಿ ಒಳ್ಳೆ ಎತ್ಕೊಂಡು ಏನು ಚಕ್ಲಿ ಮಾಡ್ತಾವಳ ಅಂತ, ಅವಾಗ್ಲಿಂದ ಒತ್ಸಾವ್ಗೆ ಅಂತ ಹೇಳ್ಬಿಟ್ಟು ಈ ಚಕ್ಲಿ ಮಾಡ್ತಾವಳೆ ಅಂತ ಪ್ಲೀಸ್ ಯಾರು ಕನ್ಫ್ಯೂಸ್ ಆಗ್ಬೇಡಿ ಆಯ್ತಾ. ಅದಕ್ಕೆ ಹೆಲ್ದಿಯಾಗಿ ಮತ್ತೆ ಈಸಿಯಾಗಿ ಸಿಂಪಲ್ ಆಗಿ ಕೈ ನೋವು ಇಲ್ದಂಗೆ ಈ ತರದ್ರಲ್ಲಿ ಮಾಡೋಣ ಅನ್ಬಿಟ್ಟು ಮಾಡ್ತಾ ಇರೋದು. ನೋಡ್ಬೋದು ನೀವು ನೋಡಿ, ಇದು ಒತ್ಸಾವ್ಗೆದು ಅದೆಲ್ಲ ಚಕ್ಲಿದೆಲ್ಲ ಎಲ್ಲ ಕೊಟ್ಟಿರ್ತಾರಲ್ವಾ. ಸೊ ಯಾಕೆ ಕೈ ನೋವು ಅದು ಕೆಲವ್ರು ಇಕ್ಕಿರ್ತಾರೆ, ಕೆಲವ್ರು ಇಟ್ಟಿಡಲ್ಲ. ಚಕ್ಲಿದಂದ್ರೆ ಪ್ರತಿಯೊಬ್ರು ಇಟ್ಟೇ ಇಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಚಕ್ಲಿ ಒಳ್ಳಲ್ಲೇ ಮಾಡಿ ತೋರಿಸ್ತಾ ಇರೋದು. ಬನ್ನಿ ಇವಾಗ ಮಾಡೋಣ. ಮೊದಲು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರ್ ಹಾಕಿ ಇದು ನೀರೆಲ್ಲ ಹಾಕೊಳ್ಳೋಣ, ಎಣ್ಣೆ ಹಾಕೋದ್ ಬೇಡ, ಈ ನೀರೇ ಹಾಕಿದ್ದೀವಿ. ಈಗ ಹಸಿಟ್ಟು ಹಾಕೋಣ ಬನ್ನಿ.
ಈ ಥರ ತಾವದ ಬಟ್ಟೆ ಮಾಡ್ಕೋಬೇಕು.
ಈಗ ಫಸ್ಟ್ ಒಂದ್ ಮರ ಎತ್ಕೊಂಡು ಮರದ ಮೇಲೆ ತ್ಯಾವದ್ ಬಟ್ಟೆ, ತ್ಯಾವುದು ಕಾಟನ್ ಬಟ್ಟೆ ಎತ್ಕೊಂಡಿದ್ದೀನಿ.
ತಟ್ಟೆಲಾರು
ತಟ್ಟೆಲ್ಲ ಹಾಕ್ಬೋದು, ಕಾಟನ್ ಬಟ್ಟೆಲ್ಲ ಹಾಕ್ಬೋದು. ಸೊ ನಾನು ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ. ಸೊ ಇವಾಗ ಒತ್ತಣ್ಣ ಬನ್ನಿ. ಇವಾಗ
ಈ ಥರ ತುಂಬಿಸ್ಕೋಬೇಕು. ಅದೆಷ್ಟು ಇಡ್ಸುತ್ತೆ
ಅದ್ರ ಚಕ್ಲಿ ಹೋಳು ತುಂಬ ಅದೆಷ್ಟು ತುಂಬಿಸುತ್ತೆ ಅಷ್ಟು ತುಂಬಿಸ್ಕೊಳ್ಳೋಣ.
ಈ ಥರ ಮುದ್ದಿಸ್ಕೊಂಡು ರೋಲರ್ ಉಂಡೆ ಥರ ಮಾಡ್ಕೊಂಡು
ಹ್ಮ್
ಹಾಕೊಂಡು ಒತ್ತು.
ಚೆನ್ನಾಗಿ ಮಿದ್ದಿಸ್ಬಿಟ್ಟು ಗಂಟಿಲ್ದಂಗೆ ಅದು ಇವಾಗ ಒತ್ತಬೇಕು. ಈಗ ಶಾವಿಗೆ ಒತ್ತೋಣ ಬನ್ನಿ. ನೋಡ್ಬೋದು, ಇದು ತುಂಬ ಕ್ವಾಂಟಿಟಿ ತುಂಬಬೇಕು. ತುಂಬಿ ಇವಾಗ ರೆಡಿ ಮಾಡೋಣ ಬನ್ನಿ. ಸೊ ಆಗಿನ ಕಾಲದವ್ರು ಅಂದ್ರೆ ಚಕ್ಲಿ ಇದು ಒತ್ಸಾವ್ಗೆ ಪ್ರತಿಯೊಬ್ರು ಮಡಗಿರ್ತಾರೆ, ಈಗಿನವ್ರು ಯಾರು ಮಡಗಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ಯಾಕೆ ಈ ತರ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿ ಚೆನ್ನಾಗಿ ಬಂದು ಮತ್ತೆ ಈಸಿಯಾಗಿ ಇದ್ರಲ್ಲೇ ಮಾಡ್ಬೋದು ಅಂತ ಅದಕ್ಕೆ ನಾವು ಇನ್ನೊಂದ್ಸತಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಸೊ ಇವಾಗ ಒತ್ಸಾವ್ಗೆ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು ನೀವು ಹೆಂಗ್ ಬರ್ತಾ ಇದೆ ಒತ್ಸಾವ್ಗೆ, ಎಷ್ಟು ಸೂಪರ್ ಆಗಿದೆ ಅಂತ ಅಲ್ವಾ. ನೋಡಿ ಎಷ್ಟು ಈಸಿಯಾಗಿ ಬರ್ತೈತೆ. ಫ್ರೆಂಡ್ಸ್ ನೋಡ್ಬೋದು ಎಷ್ಟು ಕಲರ್ಫುಲ್ ಆಗಿ ಕಾಣ್ತೈತೆ ನೋಡ್ಬೋದು. ಇದ್ ನೋಡ್ತಾ ಇದ್ರೆ ತಿನ್ಬೇಕು ಅನ್ಸುತ್ತೆ. ನೋಡಿ ಹೆಂಗ್ ಕೈಲೇ ಇರ್ತದೋ ಈ ತರ ಬಂದ್ರೆ ಎಲ್ಲೂ ಏನೂ ಆಗಿಲ್ಲ, ನೀಟಾಗೆ ಬಂದೈತೆ ಅಂತ ಅರ್ಥ. ಮತ್ತೆ ಅದನ್ನು ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಬೆಂದಿ ಚೆನ್ನಾಗೆ ಬಂದೈತೆ. ನೋಡಿ ಎಷ್ಟು ಕೈಯಲ್ಲಿ ಹೆಂಗ್ ಇಟ್ಕೋಬೋದು ನೋಡ್ಬೋದು ನೀವೇ, ಎಷ್ಟು ಚೆನ್ನಾಗಿ ಬಂದೈತೆ. ಸೊ ಇದನ್ನ ಕಾಯಲ್ಲಿ ಜೊತೆ ಟೇಸ್ಟ್ ಮಾಡೋಣ ಬನ್ನಿ. ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನಾವು ಹೇಳ್ತೀವಿ, ನಿಮಗೂ ಹೇಳ್ತೀವಿ. ಬನ್ನಿ ಟೇಸ್ಟ್ ಮಾಡೋಣ, ನೋಡೋಣ. ಫ್ರೆಂಡ್ಸ್, ಈಗ ಒತ್ತು ಶಾವಿಗೆ ಹಾಕೋತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಬಂದೈತೆ ನೋಡಿ. ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡಾರೆ. ಅದಕ್ಕೆ ಹೇಳೋದು ಅಮ್ಮ ಮಾಡಿದ ಒತ್ತು ಶಾವಿಗೆ ರೆಡಿ ಅಂತ. ಈಗ ಒತ್ತು ಶಾವಿಗೆ ರೆಡಿ ಆಗೈತೆ. ಸೊ ಕಾಯಲ್ಲಿ ಹಾಕೋಣ ಬನ್ನಿ. ಇವಾಗ ನೋಡ್ಬೋದು, ಕಾಯಾಲೆ ಉದ್ರಿಸಿ ಇದ್ರ ಮೇಲೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಒಂದು ಐತೆ ಫ್ರೆಂಡ್ಸ್, ಅದು ನೋಡಿ. ಒತ್ತು ಶಾವಿಗೆ ರೆಡಿ, ಕಾಯಲ್ಲಿ ರೆಡಿ ಆಗೈತೆ. ಅದ್ರ ಮೇಲೆ ಸ್ವಲ್ಪ ಟೇಸ್ಟಿಗೋಸ್ಕರ, ಇನ್ನಷ್ಟು ಹೆಲ್ದಿ ಆಗಿರೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ಒಂದು ಸ್ವಲ್ಪ ತುಪ್ಪ, ಇನ್ನೊಂದು ಸ್ವಲ್ಪ ಇದು ಕಾಯಲು ಒತ್ಸಾವಿಗೆ ಇನ್ನೊಂದು ಸ್ವಲ್ಪ ಟೇಸ್ಟ್ಗೋಸ್ಕರ ನೋಡಿ ಎಳ್ಳು ಬೆಲ್ಲ ಸೇರಿಸಿ ಪುಡಿ ಮಾಡಿಕೊಂಡಿದೀವಿ. ಸೊ ಅದಕ್ಕೋಸ್ಕರ ಮೇಲೆ ಉದುರಿಸ್ತಾ ಇದೀವಿ. ಹೆಂಗಿರುತ್ತೆ ಫ್ರೆಂಡ್ಸ್ ಗೊತ್ತಾ? ಟೇಸ್ಟ್ ಮಾಡೋಣ ಬನ್ನಿ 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 ಬೇಗ, ವೇಸ್ಟ್ ಮಾಡೋದು ಬೇಡ ಟೈಮು. ಅಮ್ಮ ಮಾಡಿದ ಒತ್ತು ಶಾವಿಗೆ ಕಾಯಲ್ಲಿ ರೆಡಿ ಆಗೈತೆ. ಹಳೇ ಕಾಲದ ರೆಸಿಪಿ, ಅಜ್ಜಿ ಕಾಲದ ರೆಸಿಪಿ ಹೇಗಿತ್ತು ಅಂತ ಟೇಸ್ಟ್ ಮಾಡೋಣ ಬನ್ನಿ. ನೀವು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಹೆಂಗೈತೆ. ಎಳ್ಳು ಒತ್ಸಾವಿಗೆ ಕಾಯಲ್ಲೆಲ್ಲ ಸೇರಿಸಿ ಒಂದೇ ಸತಿ ಎತ್ಕೊಳ್ಳೋಣ ಆಯ್ತಾ? ಹೇಗಿತ್ತು ಅಂತ ಟೇಸ್ಟ್ ಮಾಡೋಣ ಬನ್ನಿ. ಹ್ಮ್ ಬಿಸಿ ಬಿಸಿ ಫ್ರೆಂಡ್ಸ್, ಸೂಪರ್ ಆಗೈತೆ ನೋಡಿ. ಹ್ಮ್ ಫ್ರೆಂಡ್ಸ್ ನೋಡೋದ್ರಲ್ಲ ಹೇಗಿತ್ತು ಅಂತ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೊಸ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ಓಕೆ, ಮುಂದಿನ ಬ್ಲಾಗಲ್ಲಿ ಸಿಗೋಣ. ನೋಡ್ಬೋದು ಫ್ರೆಂಡ್ಸ್, ನೀವು ಒತ್ಸಾವಿಗೆ ಕಾಯಲ್ಲಿ ಯಾವಾಗೂ ತಿಂತಾ ಇರ್ತೀವಿ. ಇದು ಒಂದು ರೆಡಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದ್ರ ಮೇಲೆ ಇನ್ನ ಎಳ್ಳು ಉದುರಿಸಿದ್ರೆ ಇನ್ನ ಟೇಸ್ಟ್ ಜಾಸ್ತಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಳ್ಳು ಮತ್ತೆ ಬೆಲ್ಲ ರುಬ್ಬಿ ಮಾಡ್ಕೊಂಡಿರೋದು, ಪುಡ್ ತರ್ತರಿಯಾಗಿ ರುಬ್ಬಿ ಮಾಡ್ಕೊಂಡಿದೀವಿ. ಸೊ ನಾವೀಗ ಟ್ರೇ ಟೇಸ್ಟ್ ಮಾಡಿ ಹೇಳಿದಾಯ್ತು. ನೀವು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Okay, bye.